ಇವಾಗ ನಾಲ್ಕು ನಾಲ್ಕು ದಬ್ರಿಗೆ ಹಾಕಿದಾರೆ ರೀ ಅಕ್ಕಿನ. ಈಗ ಅದೆಲ್ಲ ಸ್ವಲ್ಪ ಇದಾದಮೇಲೆ ಅಳ್ಳು ಬಂದಮೇಲೆ ತೆಗಿಬೇಕು. ಅದನ್ನು ತೋರಿಸ್ತೀನಿ ರೀ ಎಲ್ಲ. ಎಷ್ಟು ಚಂದ ಐತೆ ಅಂದ್ ಮಠದಾಗ ನೋಡ್ರಿ, ಎಷ್ಟು ಚಂದ ನೋಡ್ರಿ. ಕುದಿ ಬಂತು, ಇವಾಗ ತೆಗಿಯಕತ್ಯಾರ ನೋಡ್ರಿ. ಅದು ಎಷ್ಟು ಬಿಸಿ ಬರುತ್ತಂದ್ರೆ ಮಠದಾಗ ಒಟ್ಟು ಬಿಸಿಲ ಕಾಣಲ್ರಿ, ಅಷ್ಟು ಸುಡ್ತತ್ತು ಕೆಳಗಡೆ, ಏನು ಕಾಣಿಸೋದೇ ಇಲ್ಲ ಒಟ್ಟು. ಅಷ್ಟು ಸುಡಕತ್ಯಾರ ಬಿಡಪ್ಪ ಅನ್ಸತ್ತೆ. ಈಗ ಏನು ವಿಡಿಯೋಗದ ನೋಡಕತ್ತೀರಲ್ಲ ನೀವು, ನೀರಾಗ ಕೆಳಗಡೆ ಹೊಡಿತಾ ಇರ್ಬೇಕು ಅವ್ರ ಕಾಲಿಗೆ, ಯಾಕಂದರೆ ಅಷ್ಟು ಸುಡ್ತಿರ್ತೈತ್ರಿ. ಅದ್ರ ಮ್ಯಾಲೆ ನಿಂತ್ಕೊಂಡ್ರೆ ಹೂವಿನ ಮೇಲೆ ನಿಂತೈತೆ ಬಿಡ್ರಿ ಅನ್ಸಕತ್ತಿತ್ತು. ಗವಿಸಿದ್ದಪ್ಪಜ್ಜಂದು ಎಷ್ಟು ಮಹಿಮೇನ ಅಂತಲೇ ಹೇಳ್ಬೋದು. ಒಂಚೂರು ಬಿಸಿ ಅನ್ನಿಸ್ಲಿಲ್ಲ, ಒಂಚೂರು ಸ್ವಲ್ಪ ನೀರು ಹೊಡೆದ್ಬಿಟ್ರೆ ಅಷ್ಟು ತಣ್ಣಗಾಗೋದು. ಒಬ್ಬ ನೋಡ್ರಿ ಹೆಂಗೆ ಮಾಡಕತ್ಯಾರ ನೋಡ್ರಿ ಕೆಲಸನ. ಇವರು ನಮ್ಮ ತಮ್ಮ, ಇವನು ನಮ್ಮ ತಮ್ಮ, ಇಬ್ಬರು ನಮ್ಮ ತಮ್ಮರು. ಆ ಕಡೆ ಅವ್ರು ಯಾಟಿ ಅವ್ರು, ಅವ್ರಿಗೊಂದು ಬ್ಯಾಚ್ ಬಂದಿದ್ರು. ಯಾಕಂದ್ರೆ ನಾವು ನಾಲ್ಕು ಮಂದಿ ಹೋಗಿದ್ವಿ ಊರಾಗಿಂತ್ರ. ನೋಡ್ರಿ ಎಷ್ಟು ಅದು ಹೊಗಿ ಹೊಗಿ ಬರ್ತೈತಂದ್ರೆ ಅಬ್ಬಬ್ಬಬ್ಬ ನೋಡಬಾರ್ದ್ರಿ ಅದನ್ನ. ಆ ಕಡೆ ಎಲ್ಲ ಬಸ್ಸದು ಈ ಕಡೆ ದಬ್ರಿಗೆ ಹಾಕ್ಬೇಕ್ರಿ. ಇವನ್ನ ಈ ಕಡೆ ತೊಗೊಂಬಂದು ಹಾಕ್ತಾರೆ ಬರ್ರಿ. ಈ ಕಡೆ ನೋಡ್ರಿ, ಈ ಕಡೆ ಹಾಕ್ಬೇಕ್ರಿ. ಇಲ್ಲಿ ಎಲ್ಲ ಒಲಿ ಎಲ್ಲ ಕಟ್ಕೊಂಡು ನೀಟ್ ಮಾಡ್ಕೊಂಡು ಈ ದಬ್ರಿನ ಎತ್ತಿ ಅದ್ರಾಗ ಹಾಕ್ಬೇಕ್ರಿ, ನೀಟಾಗಿ ಮಾಡ್ಕೋಬೇಕ್ರಿ. ಎಲ್ಲ ಹಾಕ್ತಾರೆ ಬರ್ರಿ, ತೋರಿಸ್ತೀನಿ ಹೆಂಗೆ ಹಾಕ್ತಾರೆ. ಈ ದಬ್ರಿ ಏನೈತಲ್ರಿ ಎತ್ತಿ ಈ ಕಡೆ ಹಾಕ್ತಾರೆ ರೀ. ಆ ಗವಿಸಿದ್ದಪ್ಪಜ್ಜಂದು ಎಷ್ಟು ವರ್ಣನೆ ಮಾಡಿದ್ರೆ ಆಗಲ್ಲ ಬಿಡ್ರಿ. ನೋಡಿ ಆ ಕಡೆ ದಬ್ರಿ ಎಲ್ಲ ಲಿಫ್ಟ್ ಮಾಡಿಬಿಟ್ಟು ಸೀದಾ ಏನೈತಲ್ಲ ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಎಷ್ಟು ಕ್ವಿಂಟಲ್ ಮಾಡಿದ್ವಿ ಅಂತ ನಾನು ನಿಮ್ಗೆ ಹೇಳ್ತೀನಿ ರೀ. ಮುಂದೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತೀನಿ ಎಷ್ಟು ಕ್ವಿಂಟಲ್ ಆತಂದು ಒಂದು ಪೂರ್ತಿ ಲೆಕ್ಕ ಮಾಡಿ ಹೇಳ್ತೀನಿ. ಇಷ್ಟ ಚೀಲ ಹೋದು ಇಷ್ಟ ಇಲ್ಲ ಅಂತ ಹೇಳ್ತೀನಿ ರೀ. ಇವಾಗ ಅವಾಗಲೇ ಚೀಲದ ನೋಡಿದ್ರಲ್ಲ, ಒಂದೊಂದು ಚೀಲ ಒಂದೊಂದು ಚೀಲ ಲಿಫ್ಟ್ ಮಾಡ್ಕೊಂಡ್ವಿ, ಎಷ್ಟು ಚೀಲ ಹಾಕೀವಿ, ಎಷ್ಟು ಕ್ವಿಂಟಲ್ ಅನ್ನ ಮಾಡಿದ್ವಿ ಒಂದು ರಾತ್ರಿಗೆ. ಇಡೀ ರಾತ್ರಿನ ಇರುತ್ತೆ, ಯಾರು ಬೇಸರ ಮಾಡ್ಕೊಳಲ್ರಿ. ಪ್ರತಿಯೊಬ್ಬರು ಇವರು ಯಾಟಿಯರ್ರಿ, ಎಲ್ಲ ಯಾಟಿ ಮುಂಡ್ರಿ ಕಡೆ ಎಲ್ಲರೂ ಬಂದಿದ್ರು. ನಾವು ನಾಲ್ಕು ಮಂದಿ ಹೋಗಿದ್ವಿ, ಅವ್ರು ಒಂದು 17 ಜನ ಬಂದಿದ್ರು, ನಾವು ನಾಲ್ಕು ಮಂದಿ ಮಾಡಿದ್ವಿ. ಅವರು ನಾವು ಇಬ್ಬರು ಶೇರ್ ಮಾಡಿದ್ವಿ ನೋಡ್ರಿ. ಅಕ್ಕಿ ಹಾಕ್ತಾ ಇದ್ದಾರೆ ಹುಡುಗರಾಗ, ಒಂದು ದಬ್ರಿ ಕಾಯ್ತಲ್ಲ ಒಂದು ದಬ್ರಿ ಹಾಕೋದು, ಒಂದು ದಬ್ರಿ ಅಳು ಬಂತಿಲ್ಲ ಅದನ್ನ ಎತ್ತದ್ರಿ, ಅದು ಮತ್ತೆ ಲಿಫ್ಟ್ ಮಾಡೋದು, ಇದನ್ನು ತಿರುಗಾಡೋದು. ಇವರು ನಮ್ಮ ಅಣ್ಣಾರ್ರಿ ನೋಡ್ರಿ. ಇದು ಅಜ್ಜಂದು ಏನು ಮಹಿಮೆ ಐತೆ ಬಿಡ್ರಿ ಅದು. ಒಂಚೂರು ಬಿಸಿ ಅನ್ಸಲ್ರಿ ಅಲ್ಲಿ ನಿಂತ್ರ. ಕಾಲು ನೋಡ್ರಿ ಹುಡುಗರು ಒಂಚೂರು ಸುಡಲ್ಲ. ಕೆಳಗಡೆ ಬೆಂಕಿ ಹೆಂಗೆ ಆಡ್ತಿರ್ತೈತಿ ಅಂದ್ರೆ ಅಂಥ ಬೆಂಕಿಯಾಗ ಅದು ಬೆಂಕಿನ ಅನ್ಸಲ್ರಿ.
ನೋಡ್ರಿ ಹಿಂಗೆ ಶಿವ ಬಸಣ್ಣವ್ರು ಚಾ ಕಾಸಕತ್ಯಾರ ಈಗ. ಬಸಣ್ಣವ್ರ ವತಿಯಿಂದ ಚಾ.
ನೋಡ್ರಿ ಅಜ್ಜರು ಒಂದು ಮಾತು ಯಾವಾಗಲೂ ಹೇಳ್ತಿದ್ರು ನಮಗೆ, ಒಂದು ತುತ್ತಿನ ಅಗಳಿನ ಹಿಂದೆ ನೂರಾರು ಸಾವಿರಾರು ಕೈಗಳ ಶ್ರಮವಿದೆ ಅಂತಂದು. ಇದನ್ನ ನೋಡ್ರಿ ಇವಾಗ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಶ್ರಮವಿದೆ ಅಂತಂದು. ಪಾಪ ನಮ್ಗಂತೂ ಎಷ್ಟು ಇದಾತಂದ್ರೆ ನೋಡ್ರಿ, ಅಜ್ಜನ ಸೇವೆ ಎಷ್ಟು ಅದ್ಧೂರಿಯಾಗಿ ಎಷ್ಟು ಖುಷಿ ಖುಷಿಯಾಗಿ ಮಾಡ್ತಾಯಿದ್ವಿ ಅಂದ್ರೆ, ನಾವು ಮಾಡಿದ್ವಿ ಎಷ್ಟು ಖುಷಿ ಆತಂದ್ರೆ ಅದು ಒಂದು ಸ್ವರ್ಗದಲ್ಲಿದ್ದು ಬೆಳಗ್ಗೆ ಬಂದೀವಪ್ಪ ಅನ್ನೋ ಥರ ಆಯ್ತು.
ನೋಡ್ರಿ, ನಾವು ಬಂದೀವಿ ಕೊಪ್ಪಳಕ್ಕೆ ಸೇವಾ ಮಾಡಕ್ಕೆ. ಸೇವಾ ಹೆಂಗಿತ್ತಂದ್ರೆ ಕೇಳಬಾರ್ದು, ಆ ನಮೂನಿ ಇತ್ತು. ಯಾಕೆ ರಾತ್ರಿ ಯಾಕೆ ಬಂದೀವಂದ್ರೆ ಇಲ್ಲಿ ರಾತ್ರಿನ ಜನ ಕಮ್ಮಿ ಇರ್ತಾರ, ಅವಾಗ ಸೇವೆ ಮಾಡ್ಬೇಕು. ನಮ್ಮ ಬಸಣ್ಣರಂತೂ ಹೆವಿ ಮಾಡ್ಯಾರ. ಬಸಣ್ಣವ್ರು ಹೆಂಗೆ ಅನಿಸ್ತೈತ್ರಿ?
ನಮಸ್ಕಾರ. ಅಜ್ಜನ್ ನೋಡ್ರಿ ಖುಷಿ ಆಗುತ್ತ. ಅಜ್ಜ ಬನಾರ ಒಳ್ಳೆಯ ಬುದ್ಧಿ ಕೊಡ್ತಾನ, ಒಳ್ಳೆಯ ಒಂದು ಕಾಯಕ ಮಾಡ್ತಾನ. ಎಲ್ಲರಿಗೆ ನೋಡ್ರಿ ಇಲ್ಲಿ ಯಾರು ಏನಾದ್ರಲ್ಲ ಮನಸ್ಸು ಇಚ್ಛೆಯಿಂದ ಸೇವೆ ಮಾಡ್ಕೊಂತಾರ. ಯಾರು ಮೋಸ ಇಲ್ಲ, ದೋಖ ಇಲ್ಲ. ಅಜ್ಜ ಎಲ್ಲರಿಗೂ ಒಳ್ಳೇದ್ ಮಾಡ್ತಾನ. ಆ ಒಂದು ನಂಬಿಕೆ ಮೇಲೆ ನಾವೆಲ್ಲ ಸೇವೆ ಮಾಡ್ತೀವಿ.
ಈಗ ನಮ್ಮ ಎಡ್ ಮೇಸ್ತ್ರಿ ಯಾರು ಬಂದ್ರೆ ಎಡ್ ಮೇಸ್ತ್ರಿ ಯಾರು ಮಾತಾಡ್ತೀನಿ ಬರ್ರಿ. ಇವ್ರ ಮೇನ್ ಇದಕ್ಕೆ. ಹೆಂಗೆ ಅನ್ಸಿತ್ರಿ ನಿಮಗೆ ಸೇವಾ?
ಒಳ್ಳೆಯ ಸೇವೆ ಅನಿಸ್ತು ರೀ.
ಏನು ಮಾಡಕತ್ತೀರಿ?
ನಾವು ಅನ್ನ ಬಸಿಕತ್ತೀವಿ ನೋಡಿರಿ.
ಟೈಮ್ ಎಷ್ಟಾಯ್ತು?
ಟೈಮು 3:30.
3:30 ಬೆಳಗ್ಗೆ.
ಬೆಳಗ್ಗೆ.
ಹ್ಞೂ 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 ಬರ್ರಿ ಅಣ್ಣ ನೀವು. ಏ ಬರ್ರಿ.
ಬರ್ರಿ.
ಇವರು ಯಾಟಿಯಾರು, ಇವರು ಸೇವೆ ಮಾಡಕ್ಕೆ ಬಂದಾರ. ನಾವು ಮೂವರ ಬಂದಿದ್ವಿ, ನಾವು 4 ಮಂದಿ ಬಂದಿದ್ವಿ.
4 ಮಂದಿ.
ಮತ್ತು ಇವರು ಜಾಯ್ನ್ ಆಗ್ಯಾರ, ಇವ್ರ ಕೂಟಾಗ ನಾವು ಜಾಯ್ನ್ ಆಗೀವಿ. ನೋಡಿ, ಬೆಳಗಿನ ಜಾವ 5:30 ಆದರೂ ನಾವು ಎದ್ದಿದ್ದೀವಿ. ಟೈಮ್ ತೋರಿಸ್ತೀನಿ ರೀ. ನೋಡಿ, ಬೆಳಗಿನ ಜಾವ 5:30 ನೋಡ್ತಾ ಇದ್ರಾ ಎಷ್ಟು? ನೋಡಿ, ಇವಾಗ ಯಾರೂ ಇಲ್ಲ, ನಾವು ಅಷ್ಟೇ. ಯಾವಾಗೆಲ್ಲ ಅಡುಗೆ ಕಾರ್ಯಕ್ರಮ ಸ್ವಲ್ಪ ಸ್ವಲ್ಪ ಮುಗಿದಿದೆ. ಒಂದು 50 ಪ್ಯಾಕೆಟ್ ಅನ್ನ ಬಸ್ಸಿದ್ದೀವಿ. ನಾವು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ವಿ, ಪೂರ್ತಿ ಏನಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ವಿ. ಬಟ್ ಟೋಟಲಿ ಇವತ್ತೊಂದು ಫುಲ್ ನೈಟ್ ಇಲ್ಲೇ ಗವಿಸಿದ್ದೇಶ್ವರ ಮಠದಲ್ಲೇ ಕಾಲವನ್ನು ಕಳೆದಿದ್ದೇವೆ. ಆ ಗವಿಸಿದ್ದೇಶ್ವರ ಎಲ್ಲರಿಗೂ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಎಂದು ಕೇಳ್ತಾ ಬನ್ನಿ. ಇನ್ನೂ ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಆಮೇಲೆ ಇನ್ನೂ ಒಳಗಡೆ ಇದೆ, ಇನ್ನೂ ಟೈಮ್ ಇದೆ ಇನ್ನೂ ಹೋಗೋಕ್ಕೆ, ಆಮೇಲೆ ನೋಡ್ತೀನಿ. ಬರ್ರಿ ತೋರಿಸ್ತೀನಿ. ನೋಡಿ, ಇವೆಲ್ಲ ವಾಟರ್ ಪೈಪ್ ಲೈನ್ ಕ್ವಾರ್ಟ್ರಲ್ಲಿ ನೋಡ್ರಿ. ಇವಾಗ ನೋಡಿ ಟೈಮ್ ಎಷ್ಟಾಗಿದೆ, ಒಂದು 6:15 ಸುಮಾರಾಗಿದೆ. ಎಲ್ಲ ಸ್ಕೂಲ್ ಹುಡುಗರು ಬಂದುಬಿಟ್ರು ಕೆಲ್ಸಕ್ಕೆ. ಕೆಲ್ಸಕ್ಕಂತ ಏನಿಲ್ಲ ರೀ, ಇವ್ರು ಕಾಲೇಜ್ ಹುಡುಗರು ಇವರು. ಯಾಕಂದರೆ ಸ್ವಲ್ಪ ಅದು ಇದು ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೊಂಡು ನೋಡ್ರಿ. ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ಆ ಕಡೆ ಪಲಾವ್ ಇದೆ. ಇದು ನಾಷ್ಟಕ್ಕೆ ಮಾಡಿದರು ಹುಡುಗರಿಗೆಲ್ಲ, ನಾಷ್ಟಕ್ಕಂತ ಮಾಡಿದರು. ಪಲಾವ್ ಆ ಕಡೆ ಬಡಿಸ್ತಾ ಇದ್ದಾರೆ. ಇದು ಉಪ್ಪಿಟ್ಟು. ನಾವು ಬೆಳಗಿನ ಜಾವ ಒಂದು 4:30ಗೇನೋ ಪಲಾವ್ ಉಪ್ಪಿಟ್ಟು ಮಾಡಿದ್ವಿ. ನಮ್ಮ ಸ್ವಲ್ಪ ಸ್ವಲ್ಪ ಮೊಬೈಲ್ ಚಾರ್ಜ್ ಇದ್ದಿಲ್ಲ, ಹಂಗಾಗಿ ಆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟಾಗಿ 5:30 ಮಾಡಿ ಇವಾಗ 6:30 ವೀಡಿಯೋ ಮಾಡ್ತಾಯಿದ್ವಿ. ನೋಡಿ, ಎಲ್ಲ ಹುಡುಗರು ಬಂದರು, ಅವ್ರ ಕಾಯಕ ಅವ್ರು ಮಾಡ್ತಾಯಿದ್ದಾರೆ, ಕಟ್ಟಿಗೆ ತಂದಿಡ್ದು. ಟೋಟಲ್ ನೋಡಿ, ನಾವು ಇವತ್ತು ರಾತ್ರಿ ಅನ್ನ ಬಸ್ತಿದ್ದು ಎಷ್ಟಂದರೆ 90 ಪ್ಯಾಕೆಟ್ ಅನ್ನ ಬಸ್ತಿದ್ವಿ. ಟೋಟಲ್ 40 5 ಕ್ವಿಂಟಲ್ ಅನ್ನ ಮಾಡಿದ್ವಿ. ಇವಾಗ ಸುಮಾರು 8 ಗಂಟೆ ಟೈಮ್ ಆಯಿತು. ನಾವು ಯಾಕಂದ್ರೆ ಸ್ವಲ್ಪ ಕೆಲಸ ಇದೆ ಅಣ್ಣವ್ರದ್ದು, ಊರ ಕಡೆ ಹೊರಡಬೇಕು. ಯಾಟಿಯವರು ಇರು ಇರು ಅಂದರು, ಇಲ್ಲ ಸ್ವಲ್ಪ ಕೆಲಸ ಇದೆ ಅಂತಂದು ನಾವು ಇವಾಗ ಊರ ಕಡೆ ಪಯಣವನ್ನು ಬೆಳೆಸಿದ್ವಿ. ನೋಡಿ, ಆ ಅಜ್ಜಂದು ಎಷ್ಟು ವರ್ಣನೆ ಮಾಡಿದರೂ ಆಗಲ್ಲ ಅಂತಾರಲ್ಲ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಕ್ಷಮಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಒಂದು ಅತ್ಯದ್ಭುತವಾಗಿ ವಿಡಿಯೋ ಸಿಗಲಿದೆ, ನಿಮ್ಮ ಮುಂದೆ ಬರಲಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.